ಹಾಯ್ ಹಲೋ, Revathi Kannada vlogsಗೆ ಸ್ವಾಗತ. ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬನ ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನಾವು ವರಮಹಾಲಕ್ಷ್ಮಿ ಹಬ್ಬದ ದಿನ ಬೆಳಗ್ಗೆ ವಿಡಿಯೋ ಹಾಕಿದ್ದೆ. ಹಾಗೆ ಸಂಜೆ ಪೂಜೆ ಹಾಗೂ ಅರಿಶಿನ ಕುಂಕುಮಕ್ಕೆ ಎಲ್ಲಿಗೆಲ್ಲ ಹೋದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿದೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾನು ಮೊದಲನೇದಾಗಿ ಬಂದಿದ್ದು ಗೀತಮ್ಮರ ಮನೆಗೆ. ನಾನು ಇಲ್ಲಿ ಅರಿಶಿನ ಕುಂಕುಮ ತಗೊಂಡು ನಾವು ಎಲ್ಲರೂ ಸೇರಿಬಿಟ್ಟು ಅರಿಶಿನ ಕುಂಕುಮಕ್ಕೆ ತುಂಬ ಜನದ ಮನೆ ಕರೆದಿದ್ರು. ಆದರೆ ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ಲರ ಮನೆಗೆ ಹೋಗಿ ಬರೋಕ್ಕೂ ಟ್ರೈ ಮಾಡಿದ್ದೀವಿ. ಯಾಕಂದರೆ ನಮ್ಮನೇಲೂ ಪೂಜೆ ಮಾಡಿರ್ತೀವಲ್ವ, ಯಾರಾದರೂ ಬಂದರೆ ಅರಿಶಿನ ಕುಂಕುಮ ಕೊಡೋದಕ್ಕೆ ಯಾರು ಇರೋದೆಲ್ಲ ಗಂಡು ಮಕ್ಕಳೇ ಅಂದ್ರಿಂದ ನಾವು ಬೇಗನೆ ಹೋಗಿ ಬಂದಿದ್ದೀವಿ. ನೀವು ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೇ ಇರೋಗೆ ನೋಡಿ, ನಾವು ಎಲ್ಲೆಲ್ಲ ಹೋಗ್ಬಿಟ್ಟು ಅರಿಶಿನ ಕುಂಕುಮ ತೊಗೊಂಡು ಬಂದ್ವಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇವರನ್ನು ತುಂಬ ಸಲ ನಮ್ಮ ವಿಡಿಯೋದಲ್ಲೆಲ್ಲ ನೀವು ನೋಡಿದ್ದೀರಾ. ಇವರು ಗೀತಮ್ಮ ಅಂದ್ಬಿಟ್ಟು. ಫಸ್ಟು ನಾನು ಅರಿಶಿನ ಕುಂಕುಮಕ್ಕೆ ಇವ್ರ ಮನೆಗೆ ಬಂದೆ. ಹಾಗಾಗಿ ಲಕ್ಷ್ಮಿಯನ್ನು ಕೂರಿಸಿದ್ರು. ಒಂದು ಪೂಜೆ ಮಾಡಿ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿದೆ. ಹಾಗಾಗಿ ದೇವಿಗೆ ಅರಿಶಿನ ಕುಂಕುಮನ ಏರಿಸ್ತಾ ಇದ್ದಾರೆ. ನೆಕ್ಸ್ಟು ನಾನು ಹೋಗಿದ್ದು ಬಂದು ಭಾಗ್ಯಕ್ಕರ ಮನೆಗೆ. ನಮ್ಮನೆ ಪಕ್ಕದಲ್ಲೇ ನಮ್ಮ ಅತ್ತೆಗೆ ಅರಿಶಿನ ಕುಂಕುಮನ ಕೊಡ್ತಾ ಇದ್ದಾರೆ. ನಾನು ಅರಿಶಿನ ಕುಂಕುಮ ತಗೊಂಡು.
ಗೌರಿ ದೇವಿಗೆ. ಲಕ್ಷ್ಮೀ ರೂಪದಲ್ಲಿ ಮನೆಗೆ ಬಾರಮ್ಮ, ಅರಿಶಿಣ ಕುಂಕುಮವ ಸ್ವೀಕರಿಸಮ್ಮ. ಲಕ್ಷ್ಮೀ ರೂಪದಲ್ಲಿ ಮನೆಗೆ ಬಾರಮ್ಮ, ಅರಿಶಿಣ ಕುಂಕುಮವ ಸ್ವೀಕರಿಸಮ್ಮ. ಮುತ್ತೈದೆ ಭಾಗ್ಯ ಸ್ಥಿರವಾಗಿ ಇರುವಂತೆ, ಮುತ್ತೈದೆ ಭಾಗ್ಯ ಸ್ಥಿರವಾಗಿ ಇರುವಂತೆ, ಸೌಭಾಗ್ಯವತಿಯೆಂದು ಹರಸಮ್ಮ. ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ, ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ, ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ. ರೇಷ್ಮೆ ಜರಿ ಸೀರೆಯ ನಿನಗೆ ಉಡಿಸುವೆ, ಅಕ್ಕಿ ಕೊಬ್ಬರಿ ಬೆಲ್ಲ ಮಡಿಲಲ್ಲಿ ಇಡುವೆ, ರೇಷ್ಮೆ ಜರಿ ಸೀರೆಯ ನಿನಗೆ.
ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಹೆಣ್ಮಕ್ಳಿಗೆ ಎಷ್ಟು ಖುಷಿ ತರೋ ಅಂಥ ಹಬ್ಬ. ನಾವು ಹೆಚ್ಚು ಕಡಿಮೆ ಒಂದು ತಿಂಗಳಿಂದನೇ ರೆಡಿ ಮಾಡ್ಕೊಳ್ತಾ ಇರ್ತೀವಿ. ಲಕ್ಷ್ಮೀ ಪೂಜೆ ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಎಷ್ಟು ಅಲಂಕಾರ ಮಾಡಿದ್ರೂ ಸಾಲದು ಅಂತ ಅನಿಸುತ್ತೆ. ನಾವು ಇನ್ನೂ ನೆಕ್ಸ್ಟ್ ವರ್ಷ ತುಂಬ ಚೆನ್ನಾಗಿ ಮಾಡಬೇಕು ಅಂತೇಳಿ ಅನ್ನಿಸ್ತಾನೆ ಇರುತ್ತೆ ಅಲ್ವಾ. ಇವರು ನೋಡಿ ನಮ್ಮ ಅತ್ತೆ, ನಾನು ವೀಡಿಯೋ ಮಾಡ್ತಿದ್ನಲ್ವ, ಹಾಗೆ ನಿಂತ್ಕೊಂಡ್ರು, ನಂದು ವೀಡಿಯೋ ಮಾಡು ಅಂತೇಳ್ಬಿಟ್ಟು. ಹಾಗೆ ನೋಡಿ ಫ್ರೆಂಡ್ಸ್, ಲಕ್ಷ್ಮಿಗೆ ಎಷ್ಟು ಅಲಂಕಾರ, ಎಷ್ಟು ಚೆನ್ನಾಗಿ ಕಂಗೊಳಿಸ್ತಾ ಇದ್ದಾರೆ. ಸರಸ್ವತಿಗೆ ನಾನೇ ಹೇಳಿದೆ ಪೂಜೆ ಮಾಡು, ವಿಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಪೂಜೆ ಎಲ್ಲ ಮುಗ್ದಿತ್ತು, ಸ್ತೋತ್ರ ಪೂಜೆ ಎಲ್ಲ ಮಾಡಿ ಮುಗ್ದಿತ್ತು. ಅವಳು ಸಹಿತ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಲಕ್ಷ್ಮಿನ ಕೂರಿಸಿದ್ಲು. ನಾನು ಸಹಿತ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಲಕ್ಷ್ಮಿನ ಕೂರಿಸಿದ್ದೆ. ನೋಡಿ ಲಕ್ಷ್ಮಿ ಎಷ್ಟು ಚೆನ್ನಾಗಿ ಅಲಂಕೃತರಾಗಿದ್ದಾರೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾಳೆ ಮಾತ್ರ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ನೋಡಿ, ಅರಿಶಿನ ಕುಂಕುಮ ಮತ್ತು ಮಡ್ಲಕ್ಕಿ ಎಲ್ಲ ಕೊಟ್ಟಲು. ಈಸ್ಕೊಂಡು ನಾವು ನೆಕ್ಸ್ಟು ಇನ್ನು ಹೋಗಿರೋದು ಆಶಾ ಅವ್ರ ಮನೆಗೆ.
ನೋಡಿ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಎಷ್ಟು ಖುಷಿ ಇರುತ್ತೆ ಅಲ್ವಾ? ನಾವು ಹೆಚ್ಚು ಕಡಿಮೆ ಒಂದು ತಿಂಗಳಿಂದನೇ ಮನೆ ಕ್ಲೀನಿಂಗ್ ಆಗಿರ್ಬೋದು, ಡೆಕೋರೇಷನ್ ಆಗಿರ್ಬೋದು, ರೆಡಿ ಮಾಡ್ಕೊಳ್ಳೋದಾಗಿರ್ಬೋದು, ಪ್ರತಿಯೊಂದನ್ನು ನಾವು ರೆಡಿ ಮಾಡ್ಕೊಳ್ತಾ ಇರ್ತೀವಿ. ಏನು ಆ ಶ್ರಾವಣ ತಿಂಗಳು ಅಂದ್ರೇ ಹಂಗಲ್ವಾ? ಶ್ರಾವಣ ಸ್ಟಾರ್ಟ್ ಆಯಿತು ಅಂದರೆ ಹಬ್ಬಗಳು ಸ್ಟಾರ್ಟ್ ಆಯಿತು ಅಂತಲೇ. ಎಷ್ಟು ಪೂಜೆ ವ್ರತ ಮಾಡಿದ್ರು ಸಹಿತ ಕಮ್ಮಿನೇ ಅನ್ಬೋದು. ಶ್ರಾವಣ ತಿಂಗಳು ಸ್ಟಾರ್ಟ್ ಆಗ್ತಾನೆ ನಾಗರ ಪಂಚಮಿ, ಹಾಗೆ ವರಮಹಾಲಕ್ಷ್ಮಿ ಆಗಿರ್ಬೋದು. ಈಗ ನೋಡಿ ನಾಳೆ ರಾಖಿ ಹಬ್ಬ, ಹೀಗೆ ಪ್ರತಿದಿನನೂ ಹಬ್ಬ. ಹಾಗೆ ರಾಘವೇಂದ್ರ ಆರಾಧನೆ ಬಂತು, ಈ ರೀತಿ ಕೃಷ್ಣಾಷ್ಟಮಿ. ಶ್ರಾವಣ ಮಾಸ ಒಂದು ತಿಂಗಳು ಯಾವ ರೀತಿ ಕಳೆದೋಗುತ್ತೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಖುಷಿ ಇರುತ್ತೆ. ಹಾಗೆ ಮಡಿಲಕ್ಕಿ ಎಲ್ಲ ಕೊಟ್ಟಲು ಸರಸ್ವತಿ. ಇನ್ನು ನಾವು ತಗೊಂಡು ನೆಕ್ಸ್ಟ್ ಮನೆಗೆ ಹೋಗ್ಬೇಕಿತ್ತಲ್ಲ. ಅರಿಶಿನ ಕುಂಕುಮಕ್ಕೆ ಕರೆದ್ರೆ ಹೋಗದೆ ಇರಬಾರ್ದು ಫ್ರೆಂಡ್ಸ್, ಅರಿಶಿನ ಕುಂಕುಮಕ್ಕಾದರೂ ಹೋಗಲೇಬೇಕು ನೀವು. ಪೂಜೆ ನಿಮ್ಮ ಮನೇಲಿ ಸಿಂಪಲಾಗಿ ಮಾಡಿದ್ರು ಅರಿಶಿನ ಕುಂಕುಮಕ್ಕೆ ಯಾರೇ ಕರೆದ್ರೂ ಸಹಿತ ಹೋಗಿ ಬನ್ನಿ. ಹಾಗೆ ನಾವು ನೋಡಿ ಮನೆಯಲ್ಲಿ ಪೂಜೆ ಮಾಡಿದರೂ ಸಹಿತ ಅರಿಶಿನ ಕುಂಕುಮಕ್ಕೆ ಯಾರ ಮನೆಗೆಲ್ಲ ಕರೆದಿದ್ರು ಅಲ್ಲಿಗೆಲ್ಲ ಹೋಗಿದ್ವಿ. ಬಡವರು ಶ್ರೀಮಂತರು ಅಂತ ಬರೋದಿಲ್ಲ ಲಕ್ಷ್ಮೀ ಪೂಜೆಗೆ. ನಾವು ಅರಿಶಿನ ಕುಂಕುಮಕ್ಕೆ ಅಂತ ಹೇಳಿ ದೊಡ್ಡಮ್ಮ ನಾವೆಲ್ಲ ಹೋದಾಗ ಒಬ್ಬರು ಮನೆಯೊಳಗೆ ಹೋಗ್ತಿದ್ದಂಗೆನೆ ಹೇಳಿದ್ರು, ನಾವು ಬಡವ್ರ ಮನೆಗೆ ಬಂದ್ರ ಬಂದ್ರ ಅಂದರು. ಅದಕ್ಕೆ ದೊಡ್ಡಮ್ಮ ಹೇಳಿದ್ರು, ಲಕ್ಷ್ಮಿನ ಯಾರೆಲ್ಲ ಕೂರಿಸಿರ್ತೀರ ಅವರೆಲ್ಲರೂ ಶ್ರೀಮಂತರೇ, ಬಡವರು ಅಂತ ಹೇಳ್ಕೊಬಾರ್ದು ಅಂತೇಳಿ. ಅಪ್ಪಿತಪ್ಪಿಯೂ ಸಹಿತ ನೀವು ನಿಮ್ಮನೆ ಒಳಗಡೆ ನಾವು ಬಡವರು ನಾವು ಬಡವರು ಅಂತೇಳಿ ಯಾವತ್ತೂ ಹೇಳಬೇಡಿ. ಯಾಕಂದರೆ ನಾವು ಯಾವತ್ತೂ ಒಳ್ಳೇದು ಮಾತಾಡಬೇಕು, ಒಳ್ಳೇದಾಗತ್ತೆ. ಹಾಗೆ ನಿಮಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು ಅಂತ ಆಸೆ ಇತ್ತು ಅಂತಂದರೆ ಈ ವರ್ಷ ಆಗದೇ ಇದ್ದರೂ ಸಹಿತ ನೆಕ್ಸ್ಟ್ ವರ್ಷ ಮಾಡಿ. ಹಾಗೆ ಈಗಂತೂ ಯೂಟ್ಯೂಬ್ ಚಾನಲಲ್ಲಿ ಪ್ರತಿ ಒಂದು ವೀಡಿಯೋಸು ಬಂದಿರುತ್ತೆ. ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳಿ ನೀವು ಹೊಡೆದ್ರೆ ಸಾಕು, ಎಷ್ಟು ಬೇಕಾದರೂ ವೀಡಿಯೋಸ್ಗಳು ಬರುತ್ತೆ, ನೋಡಿಕೊಂಡು ಹಬ್ಬನ ಮಾಡ್ಬೋದು. ಹಾಗೆ ನಾವು ನೆಕ್ಸ್ಟ್ ಬಂದಿರೋದು ಆಶಕ್ಕರ್ ಮನೆಗೆ. ಇವರು ಸಹಿತ ಟೈಲರು. ಹಾಗೆ ಅವರಿಗೂ ಇಬ್ಬರು ಹೆಣ್ಮಕ್ಳಿದ್ದಾರೆ. ನೋಡಿ, ಹೆಣ್ಮಕ್ಳಿದ್ರೆ ಎಷ್ಟು ಚಂದ, ಅವ್ರು ಎಷ್ಟು ಚೆನ್ನಾಗಿ ರೆಡಿ ಮಾಡಿಕೊಟ್ಟಿದ್ರು. ಹಾಗೆ ಲಕ್ಷ್ಮಿನೂ ಸಹಿತ ತುಂಬ ಚೆನ್ನಾಗಿ ಕೂರಿಸಿದ್ರು. ರಂಗೋಲಿ ಅಂತೂ ತುಂಬ ಚೆನ್ನಾಗಿ ಹಾಕಿದ್ರು, ಕಮಲದ ಹೂವಿನ ರಂಗೋಲಿ ಹಾಕಿದ್ರು. ಹಾಗೆ ಅವರ ಸಣ್ಣ ಮಗಳು, ನನ್ನ ಕೆಲವೊಂದು ವೀಡಿಯೋಸಲ್ಲಿ ನೀವು ನೋಡಿರ್ಬೋದು. ನೋಡಿ, ಅವರಿಗಿಬ್ಬರು ಹೆಣ್ಮಕ್ಳು ರೆಡಿ ಮಾಡಿಕೊಡ್ತಾಯಿದ್ರು. ಎಷ್ಟು ಚೆನ್ನಾಗಿ ಹೆಣ್ಮಕ್ಳಿದ್ರೆ ಎಷ್ಟು ಚೆನ್ನಾಗಿ ರೆಡಿ ಮಾಡಿಕೊಡ್ತಾ ಇರ್ತಾರಲ್ವ. ಹಾಗೆ ಡೆಕೋರೇಷನ್ ಸಹ ಚೆನ್ನಾಗಿ ಮಾಡಿದರು. ನೋಡಿ, ಮಗಳಿಗೆ ಫ್ರಾಕ್ ಹೊಲ್ದಿದ್ದಾರೆ, ಅವರೇ ಹೊಲ್ದಿರೋದು. ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅವಳಿಗೆ ಫ್ರಾಕು. ನಾವು ಆಶಕ್ಕರ್ ಮನೇಲಿ ಅರ್ಶಿನ ಕುಂಕುಮ ತಗೊಂಡ್ಬಿಟ್ಟು ನೆಕ್ಸ್ಟು ಸರಸ್ವತಿ ಅಮ್ಮನ ಮನೆಗೆ ಹೋಗಿದ್ವಿ, ಸುಶೀಲಾ ಆಂಟಿ ಮನೆಗೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ.
ವಾರ ಸುಮಂಗಳಿಯರೆಲ್ಲ ನಿನ್ನ ಪೂಜಿಸುವ ಪುಣ್ಯವಾರ, ಇಂದು ಶುಕ್ರವಾರ ಶುಭವ ತರುವ ವಾರ. ಮುಂಜಾನೆ ಮಡಿಯುಟ್ಟು ಕುಂಕುಮವಾಣೆಗಿಟ್ಟು, ಮುಂಜಾನೆ ಮಡಿಯುಟ್ಟು ಕುಂಕುಮವಾ.
ಹಾಗೆ ನೆಕ್ಸ್ಟ್ ಬಂದಿದ್ದು ಹೇಮ ಅವ್ರ ಮನೆಗೆ. ಹೇಮನು ಸಹಿತ ಕರೆದಿದ್ಲು ಅರ್ಶಿನ ಕುಂಕುಮಕ್ಕೆ. ಇವ್ರ ಮನೇಲಿ ಅರ್ಶಿನ ಕುಂಕುಮ ತಗೊಂಡು ನಾವು ನೆಕ್ಸ್ಟ್ ಹೋಗಿದ್ದು ಉಮಾಕ್ಕರ್ ಮನೆಗೆ.
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕ್ಕೆ ಕಾಮನೆ ತುಂಬುತ್ತ ಬಾರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯ.
ಉಮಕ್ಕರ ಮನೆಗೆ ಅರಿಶಿನ ಕುಂಕುಮ ತಗೊಂಡು ನಾವು ನೆಕ್ಸ್ಟ್ ಬಂದಿದ್ದು ಭಾಗ್ಯರ ಮನೆಗೆ. ಭಾಗ್ಯವರು ಸಹಿತ ತುಂಬ ಚೆನ್ನಾಗಿ ಲಕ್ಷ್ಮಿಗೆ ಅಲಂಕಾರ ಮಾಡಿದರು. ಹಾಗೆಯೇ ತುಂಬ ಚೆನ್ನಾಗಿ ಹೂವಿನ ಡೆಕೋರೇಷನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇವರು ದೇವ್ರ ಮನೆಯಲ್ಲೇ ಇಟ್ಟಿದ್ರು. ಹಾಗೆ ನಾವು ದೇವರಿಗೆ ಕೈ ಮುಗಿದು ಅಕ್ಷತೆ ಹಾಕಿ ಮಡ್ಲಕ್ಕಿ ತಗೊಂಡು ನೆಕ್ಸ್ಟು ಭಾಗ್ಯವ್ರ ಮನೆಗೆ ಹೋದ್ವಿ. ಭಾಗ್ಯರ ಮನೇಲಿ ಒಂದು ಮಿಸ್ ಆಗಿಬಿಡ್ತು, ನನಗೆ ವಿಡಿಯೋ ಮಾಡ್ಕೊಳಕ್ಕೆ ಮರ್ತೇ ಹೋಗ್ಬಿಡ್ತು. ಏನೋ ಮಾತಾಡ್ತಾ ಇದ್ವಿ, ಹಾಗೆ ಮರ್ತು ಹೋಗ್ಬಿಡ್ತು. ಫ್ರೆಂಡ್ಸ್, ಭಾಗ್ಯರ ಮನೆ ಒಂದು ವಿಡಿಯೋ ಮಾತ್ರ ಮಿಸ್ ಆಗಿದೆ. ಹಾಗೆ ನೆಕ್ಸ್ಟು ನಾವು ಇಲ್ಲಿದ್ವಿ ಅರ್ಶಿನ ಕುಂಕುಮಕ್ಕೆ ನಮ್ಮ ಮನೆಗೂ ಸಹಿತ ಹೋಗ್ತಾ ಇದ್ವಿ ನೋಡಿ. ಸರಸ್ವತಿ ಅವ್ರು ನಮ್ಮ ಮನೆಗೆ ಹೋಗಿ ಬಂದರು. ಹಾಗೆಯೇ ನಾವು ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ ಅಂದ್ಬಿಟ್ಟು ಇವರು ನಮ್ಮ ಮನೆಯವ್ರ ತಂಗಿ, ದೊಡ್ಡಮ್ಮನ ಮಗಳು, ಹಾಗೆ ಸರಸ್ವತಿ, ನಾನು, ನಾವು ಮೂರು ಜನ ವಿಡಿಯೋದಲ್ಲಿ ಇಲ್ಲ, ಬನ್ನಿ ಬನ್ನಿ ಅಂಥೇಳಿ ವಿಡಿಯೋ ಮಾಡಿಕೊಂಡೆ. ಹಾಗೆ ದೊಡ್ಡಮ್ಮ, ಭಾಗ್ಯಕ್ಕ, ಸರಸ್ವತಿ ಅಮ್ಮ ಎಲ್ಲರಿಗೂ ಭಾಗ್ಯವ್ರ ಮನೆಗೆ ಮಡ್ಲಕ್ಕಿ ಕೊಡ್ತಾ ಇದ್ದಾರೆ. ಹಾಗೆ ನಾನು ಮನೆಗೆ ಬಂದ್ಬಿಟ್ಟು ಅರ್ಧ ಗಂಟೆ ಭಜನೆ ಎಲ್ಲ ಮಾಡಿಬಿಟ್ಟು ಲಾಸ್ಟಿಗೆ ಕಳಸದ ಆರತಿ ಮಾಡಿಬಿಟ್ಟು ಕೆಂಪು ಓಕುಳಿ ಆರತಿನ ಮಾಡಿದೆ. ಯಾರೇ ಲಕ್ಷ್ಮೀ ಪೂಜೆ ಮಾಡಿದರೂ ಸಹಿತ ಮಿಸ್ ಮಾಡ್ದೇ ಕೊನೆಗೆ ನೀವು ಕೆಂಪು ಆರತಿಯನ್ನು ಮಾಡಿ. ಯಾಕಂದರೆ ಲಕ್ಷ್ಮಿಗೆ ನಾವು ಇಷ್ಟೆಲ್ಲ ಅಲಂಕಾರ ಮಾಡಿರ್ತೀವಲ್ವ, ಯಾವುದೇ ಕಣ್ಣು ದೃಷ್ಟಿ ತಾಗಬಾರ್ದು ಅಂದ್ಬಿಟ್ಟು ಕೆಂಪಾರತಿನ ಮಾಡುವಂಥದ್ದು. ಕೆಂಪಾರತಿನ ನೀವು ಮಾಡಿಬಿಟ್ಟು ಓಕ್ಲಿ ಆರತಿ ಮಾಡಿಬಿಟ್ಟು ನೀವು ಚೆಲ್ಲಿ ಬರ್ಬೋದು, ತುಂಬಾ ಒಳ್ಳೆಯದು. ಕೊನೆಯದಾಗಿ ನೀವು ಓಕ್ಲಿ ಆರತಿನ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಫ್ರೆಂಡ್ಸ್, ಇಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ 9:30 ಆಗಿತ್ತು. 9:30ಗೆ ವಿಸರ್ಜನೆ ಮಾಡಬೇಕು ಅಂತೇಳಿ ಟೈಮಿಂಗ್ಸ್ ಹೇಳಿದರು. ಯಾಕಂದರೆ ನೆಕ್ಸ್ಟ್ ಡೇ ಹುಣ್ಣಿಮೆ ಇತ್ತು, ಹಾಗೆ ವಿಸರ್ಜನೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಮಗೆ 9:30 ಟೈಮ್ ಹೇಳಿದರು. ಹಾಗಾಗಿ ನಾನು 9:30 ಒಳಗಡೆನೆ ಭಜನೆ ಮಾಡಿಬಿಟ್ಟು ಲಕ್ಷ್ಮಿಗೆ ಓಕ್ಲಿ ಆರತಿ ಮಾಡಿ ನಾನು ಸಡಿಲ ಮಾಡಿದೆ, ಅಂದರೆ ಕದರಿಸ್ದೆ, ವಿಸರ್ಜನೆ ಮಾಡಿ. ಹಾಗೆ ಹಬ್ಬನ ಸಿಂಪಲಾಗಿ ಮಾಡ್ಕೊಂಡಿದ್ದೆ. ಹೋಳಿಗೆ, ವಡೆ, ಲಕ್ಷ್ಮಿಗೆ ಇಷ್ಟ ಆಗುವಂಥ ಕೋಸುಂಬರಿ, ಹಾಗೆ ಪಲ್ಯ, ಹಾಗೆ ಅನ್ನ ಸಾಂಬಾರು ಮತ್ತು ಗೋಧಿ ಪಾಯಸ. ಮತ್ತು ಸಂಜೆ ನಾನು ರವೆ ಉಂಡೆ ಮಾಡಿಕೊಂಡೆ. ಅಂದರೆ ನಮ್ಮ ಮನೇಲಿ ಸ್ವೀಟು ಸ್ವಲ್ಪ ಕಡಿಮೆನೇ ತಿಂತಾರೆ. ಅನ್ನ ಸಾಂಬಾರು, ಪಲ್ಯ, ಪಾಯಸ, ಹೋಳಿಗೆ ಅಂತ ಹೇಳಿಬಿಟ್ಟು ಮತ್ತು ರವೆ ಉಂಡೆ ಮಾಡಿಕೊಂಡೆ. ಇದೆಲ್ಲ ಮಧ್ಯಾಹ್ನದ ನೈವೇದ್ಯಕ್ಕೆ ಇಟ್ಟಿದ್ದೆ. ಸಂಜೆ ನೈವೇದ್ಯಕ್ಕೆ ಬಂದುಬಿಟ್ಟು ರವೆ ಉಂಡೆನ ಇಟ್ಟೆ. ನೋಡಿ, ಹೋಳಿಗೆ ಸ್ವಲ್ಪನೇ ಮಾಡಿದ್ದೆ. ಯಾಕಂದರೆ ರಾತ್ರಿ ಇಡೀ ನಿದ್ದೆ ಬಿಟ್ಟು ಹಾಗೆ ಡೆಕೋರೇಷನ್ ಅಂತೇಳಿ 2-3 ದಿವಸದಿಂದ ತುಂಬಾ ಕೆಲಸ ಇರುತ್ತಲ್ವ, ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ಮಾಡಿದ್ದೆ. ಹಾಗೆ ಮಧ್ಯಾಹ್ನ ನಾನು ಒಂದು ಸಂಜೆ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ನಾನು ರವೆ ಉಂಡೆ ಮಾಡಿದೆ. ಅಂದರೆ ಪಾಯಸ ಆ ರೀತಿ ಎಲ್ಲ ಐಟಮ್ಮು ಅಂದರೆ ಭಕ್ತಾದಿಗಳಿಗೆ ಕೊಡೋದಕ್ಕೆ ಸರಿಯಾಗಲ್ಲ. ರವೆ ಉಂಡೆ ಆದರೆ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಹಾಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ನಾನು ರವೆ ಉಂಡೆನ ಸಂಜೆ ನೈವೇದ್ಯಕ್ಕೆ ಮಾಡಿ, ಸಂಜೆ ನೈವೇದ್ಯ ಮಾಡಿ ಪೂಜೆ ಮಾಡಿ ಲಲಿತ ಸಹಸ್ರನಾಮ ಎಲ್ಲ ಓದ್ಬಿಟ್ಟು ನೆಕ್ಸ್ಟು ನಾನು ಅರ್ಶಿನ ಕುಂಕುಮಕ್ಕೆ ಹೋಗಿರೋದು. ಅಲ್ಲಿಂದ ಬಂದುಬಿಟ್ಟು ನಾನು ಭಜನೆಗಳನ್ನೆಲ್ಲ ಮಾಡಿಬಿಟ್ಟು ನೆಕ್ಸ್ಟು 9:30ಗೆ ವಿಸರ್ಜನೆ ಮಾಡಿದೆ, ಲಕ್ಷ್ಮೀ ಪೂಜೆನ ಮುಗಿಸ್ದೆ.
ಹಾಗೆಯೇ ನೆಕ್ಸ್ಟ್ ಡೇ ಹುಣ್ಣಿಮೆ ಆಗಿತ್ತು, ಹಾಗೆ ಶ್ರಾವಣ ಶನಿವಾರ ಆಗಿತ್ತು. ತುಂಬ ಒಳ್ಳೆ ದಿನ ಬಂದಿತ್ತು ಫ್ರೆಂಡ್ಸ್. ನಾನು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಸತ್ಯನಾರಾಯಣ ಪೂಜೆ ಇತ್ತು, ಹಾಗಾಗಿ ಬಂದಿದ್ದೆ. ನೋಡ್ಬೋದು ನೀವು ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಅಂದರೆ ಅದು ಎಷ್ಟು ಭಕ್ತಾದಿಗಳು ಅಂದರೆ ಈಗ ಸ್ವಲ್ಪ ಜನ ಕಡಿಮೆ ಇದ್ದಾರೆ, ಫುಲ್ಲು ಇದ್ದರು, ಅಷ್ಟು ಜನ ಇದ್ದರು. ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೆ. ಹಾಗಾಗಿ ನೋಡಿ ನಮ್ಮ ಫ್ರೆಂಡ್ಸು ವಿಡಿಯೋ ಮಾಡಿ ಮಾಡಿ ಅಂತ ಹೇಳಿ ನನಗೆ ಹಾಯ್ ಮಾಡ್ತಾ ಇದ್ದಾರೆ. ಹಾಗೆ ಅಷ್ಟು ಜನ ಇದ್ದರು, ಜಾಗ ಇಲ್ಲದೇ ಹೊರಗಡೆ ಕೂತ್ಕೊಂಡು ಸತ್ಯನಾರಾಯಣ ಸ್ವಾಮಿ ಕಥೆಯನ್ನು ಕೇಳಿದ್ದೀವಿ. ಹಾಗೆ ನಾವು ತಿಂಗಳಿಗೆ ಒಂದು ಸತಿ ಸಾಧ್ಯವಾದರೆ ಹೋಗ್ತಾ ಇರ್ತೀವಿ ಫ್ರೆಂಡ್ಸ್. ಯಾಕಂದರೆ ಹುಣ್ಣಿಮೆ ದಿನ ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರುತ್ತೆ. ಹಾಗೆ ತುಂಬ ಚೆನ್ನಾಗಿ ಪೂಜೆನ ಮಾಡ್ತಾರೆ ರಂಗನಾಥ ಸ್ವಾಮಿ ದೇವಸ್ಥಾನ. ನನ್ನ ಹಿಂದಿನ ವೀಡಿಯೋಸ್ಗಳಲ್ಲೆಲ್ಲ ಇದೆ. ಹಾಗೆ ನವರಾತ್ರಿಗೆ ಬರುವಂಥ 9 ದಿನಗಳ ಕಾಲ ಸಮೇತ ನಾವಿಲ್ಲಿ ನವರಾತ್ರಿ ಪೂಜೆಗೆ ಬರ್ತೀನಿ. ಆವಾಗ ಇನ್ನೂ ಚೆನ್ನಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿದೆ. ಹಾಗೆ ಸತ್ಯನಾರಾಯಣ ಹಾಗೆ ನಮ್ಮ ಮನೆಯವರು ನಾನು ಒಂದು ಫೋಟೋ ಇಟ್ಕೊಂಡ್ವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.